ಹಾಯ್, ನಮಸ್ಕಾರ ಸಮಸ್ತ Karnataka ವೀಕ್ಷಕ ಜನತೆಗೆ. ಸ್ನೇಹಿತರೆ, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದ ಅಪ್ಡೇಟನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿರಿ. ಹೌದು ಸ್ನೇಹಿತರೆ, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ನೀವು ಆಧಾರ್ ಜೋಡಣೆಯನ್ನು ಮಾಡಬೇಕಾಗುತ್ತೆ. ಸೊ ಯಾಕೆ ಅಂತಂದರೆ, ನೀವು ಹಲವು ಸರ್ಕಾರಿ ಯೋಜನೆಗಳನ್ನು ಪಡೆದುಕೊಳ್ಬೇಕಂತಂದರೆ ಕಂಪಲ್ಸರಿ ನೀವು ರೇಷನ್ ಕಾರ್ಡ್ನೊಂದಿಗೆ ಆಧಾರ್ ಕಾರ್ಡನ್ನು ಜೋಡಣೆ ಮಾಡಬೇಕು. ಹಾಗಾದರೆ ಯಾವ ರೀತಿಯಾಗಿ ಜೋಡಣೆ ಮಾಡಬೇಕು, ಎಲ್ಲಿ ಹೋಗಿ ನೀವು ಜೋಡಣೆ ಮಾಡಬೇಕಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಇದುವರೆಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ನೀಡ್ತಕ್ಕಂತಹ ಅಪ್ಡೇಟ್ಗಳು ಮೊದಲಿಗೆ ಬಂದು ನಿಮಗೆ ತಲುಪ್ತವೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದುವರೆಗೂ ಕೂಡ ನೀವು ರೇಷನ್ ಕಾರ್ಡನ್ನು ಹೊಂದಿದ್ದು ನಿಮ್ಮ ಮನೇಲಿ ಇರ್ತಕ್ಕಂತಹ ಎಲ್ಲ ಸದಸ್ಯರು ನಿಮ್ಮ ರೇಷನ್ ಕಾರ್ಡ್ನೊಂದಿಗೆ ಆಧಾರ್ ಕಾರ್ಡನ್ನು ಜೋಡಣೆ ಮಾಡದೇ ಇದ್ದರೆ ನಿಮಗೆ ಸಿಗ್ತಕ್ಕಂತಹ ರೇಷನ್ ಕಾರ್ಡ್ನ ಹಲವು ಯೋಜನೆಗಳು ಬಂದಾಗ್ತವೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಜೋಡಣೆ ಮಾಡಬೇಕು. ಆಧಾರ್ ಕಾರ್ಡನ್ನು ಜೋಡಣೆ ಮಾಡುವ ಅನ್ನುವ ಅನ್ನುವಂಥದ್ದು ನೀವು ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿಯನ್ನು ಮಾಡಿಸುವಂಥದ್ದಕ್ಕೆ ಆಧಾರ್ ಜೋಡಣೆ ಅಂತೇಳಿ ಹೇಳ್ತಾರೆ ಸ್ನೇಹಿತರೆ. ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಎಲ್ಲ ಸದಸ್ಯರು ನೀವು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ನೀವು ರೇಷನ್ ಕಾರ್ಡಲ್ಲಿ ಇರುವಂತಹ ಸದಸ್ಯರಾಗಿರೋದ್ರಿಂದ ನೀವು ಆ್ಯಕ್ಟಿವ್ ಆಗಿದ್ದೀರಾ, ನೀವು ರೇಷನನ್ನು ತಗೊಳ್ತಾ ಇದ್ದೀರಾ ಅಂತೇಳಿ ದೃಢೀಕರಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಕಂಪಲ್ಸರಿ ಮನೇಲಿರ್ತಕ್ಕಂತಹ ಎಲ್ಲ ಸದಸ್ಯರು ಇ ಕೆ ವೈ ಸಿಯನ್ನು ಮಾಡಿಕೊಳ್ಬೇಕು. ಅಂದರೆ ನಿಮಗೆ ಸಿಗ್ತಕ್ಕಂತಹ ರೇಷನ್ ಕಾರ್ಡ್ನಿಂದ ಸಿಗ್ತಕ್ಕಂತಹ annabhagya ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಾಗೆ ಹಲವು ಸಬ್ಸಿಡಿ ಯೋಜನೆಗಳಾಗಿರ್ಬೋದು, ಮತ್ತು ಆಸ್ಪತ್ರೆಗೆ ಸಂಬಂಧಪಟ್ಟಂತಹ ಯೋಜನೆಗಳಾಗಿರ್ಬೋದು, ಈ ಎಲ್ಲ ಯೋಜನೆಗಳು ಸಕ್ರಿಯವಾಗಿರ್ತವೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಇ ಕೆ ವೈ ಸಿಯನ್ನು ಮಾಡಿಕೊಳ್ಳುವಂಥದ್ದು ಕಂಪಲ್ಸರಿ ಆಗಿರುತ್ತೆ. ಸೊ ಹಾಗಾದರೆ ಎಲ್ಲಿ ನೀವು ಇ ಕೆ ವೈ ಸಿ ಮಾಡಿಸ್ಬೇಕು ಅಂತಂದರೆ, ನೀವು ಎಲ್ಲಿ ರೇಷನನ್ನು ತಗೊಳ್ತಾ ಇರ್ತೀರಾ, ನಿಮ್ಮ ಹತ್ರದಲ್ಲಿರ್ತಕ್ಕಂತಹ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅಂತಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡು, ನಿಮ್ಮ ಒಂದು ration card, ಈ ಎರಡು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ನೀವು ನಿಮ್ಮ ಹತ್ರದಲ್ಲಿರ್ತಕ್ಕಂತಹ ನ್ಯಾಯಬೆಲೆ ಅಂಗಡಿ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಬೇಕು. ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕ್ಕೊಂಡು ನೀವು ಹೆಬ್ಬೆಟ್ಟನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಆವಾಗ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾದರೆ ಇ ಕೆ ವೈ ಸಿ ಮಾಡಿಸುವಂಥದ್ದು ಈ ಕೊನೆಯ ದಿನಾಂಕ ಬಂದು ಯಾವಾಗಿದೆ ಅಂತಂದರೆ ಆಗಸ್ಟ್ ಮೂವತ್ತರವರೆಗೂ ಕೊನೆಯ ದಿನ ಇರ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಹಾಗಾಗಿ ತಪ್ಪದೆ ನೀವು ಇದುವರೆಗೂ ಕೂಡ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ದೇ ಇದ್ದರೆ ನೀವು ಬೇಗನೆ ಹೋಗ್ಬಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಡು ನಿಮ್ಮ ಹಲವು ಸರ್ಕಾರಿ ಯೋಜನೆಗಳಾಗಿರ್ಬೋದು, ನಿಮ್ಮ ration card ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, annabhagya ಯೋಜನೆ ಆಗಿರ್ಬೋದು, ನಿಮ್ಮ ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಈ ಎಲ್ಲ ಯೋಜನೆಗಳನ್ನು ನೀವು ಸಕ್ರಿಯವಾಗಿ ಇರಿಸ್ಕೊಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಇ ಕೆ ವೈ ಸಿಯನ್ನು ಕಂಪಲ್ಸರಿ ಮಾಡಿಸ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಹೌದು ಸ್ನೇಹಿತರೆ, ಇದೇ ರೀತಿ ಹಲವು ಸರ್ಕಾರಿ ಯೋಜನೆಗಳ ಕುರಿತು ನಿಮ್ಗೆ ಮಾಹಿತಿ ಬೇಕಾಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ನೀಡ್ತಕ್ಕಂತಹ ಅಪ್ಡೇಟ್ಸ್ಗಳು ಮೊದಲಿಗೆ ಬಂದು ನಿಮಗೆ ತಲುಪ್ತವೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you.